ಬಿಹಾರ ಬಿಹಾರ ಮೂಲದವಂತ ಮೆಂಟಲ್ ಅನ್ಮಗದ ನಂತರ ಅವ ಮಾಡ್ಯಾನಂತ ತಿರ್ಗಿ ಅರೆಸ್ಟ್ ಮಾಡ್ಯಾರ ಒಳಗು ಹಾಕ್ಯಾರ ಆ ಸಮಾಜದವರು ಕಂಡಿಸ್ಯಾರ ಅದನ್ನ ಮುಸ್ಲಾಂ ಮುಸ್ಲಿಂ ಸಮಾಜದವರು ಸೇ ಅವನ ಇಂಥ ಕೃತಿ ಮಾಡಿದವ್ರನ್ನೇನಪ್ಪ ಅಂದ್ರೆ ಪಾಠ ಕಲಿಸ್ಬೇಕು ಅಂತ ಹೇಳಿದಾರೆ ಇಮಿಡಿಯೇಟ್ ಆ್ಯಕ್ಷನ್ ಆಗಿದೆ ನಮ್ಮ ಮನೆ ಮುಂದೆ ಮಾಡುವಂಥದ್ದು ಇವ್ರೇನು ರಾಜಕೀಯ ಪ್ರೇರಿತವಾಗಿ ಅವ್ನಿಗೆ ಬೇರೆ ಕೆಲಸ ಇಲ್ಲ ಅಂತ ಕೇಳಿರಿ ಮಾಜಿ ಎಮ್ ಎಲ್ ಎ ನಾಲ್ಕು ಹೆಚ್ಚು ಹಿಂದಗಡೆ ಏನಾಗ್ತೈತಿ ನೋಡ್ರಿ ನಾವು ಮನೆ ಒಬ್ಬ ಪ್ರೋತ್ಸಾಹ ಕೊಟ್ಕೊಂಡು ಮಾಡ್ಕೋತ ಕುಂತ್ರೆ ಏನು ಭಾರಿ ಲೀಡ್ರ್ ಆಗ್ತಾರೋ ತಿಳ್ಕೊಬೇಡ ಅಂತ ಹೇಳ್ರಿ ಅವ್ಗೆ ಇಲ್ಲಿ ತನಕ ಭಾಳ ಸಮಾಧಾನದಿಂದ ಭಾಷೆ ಯೂಸ್ ಮಾಡೀನಿ ನಾನು ನಾವು ಗಾಜಿನ ಮನೆ ಕುಂತು ಎಲ್ಲ ಕಡೆ ಕಲ್ಲು ಹೋಗೋಕೆ ಪ್ರಯತ್ನ ಮಾಡ್ತಾರಲ್ಲ ತಿಳ್ಕೊಳ್ಳೋಕಲ್ರಿ ಮೊದಲೇ ಕುಡಿಸಿ ಜನಕ್ಕೆ ಕುಡಿಸಿ ಕುಡಿಸ್ ಕಳ್ಸೋದೇನು ದೊಡ್ಡ ಮಾತಲ್ಲ ಭಾಳ ತಿಳಿಯೋದಿಲ್ಲ ಅದನ್ನು ಕ್ರಮ ಕೈಕೊಳ್ಳಿಕ್ಕೆ ನಮಗೆ ಇವ್ರು ಎಷ್ಟು ಸರಿ ಅದಾರ ಎಷ್ಟು ತಪ್ಪದಾರ ಅನ್ನೋದು ಜಗತ್ತಿಗೆ ಗೊತ್ತಿದೆ ಒಂದೊಂದೊಂದೊಂದು ಬಿಚ್ಚಿಡಬೇಕಾಗ್ತದೆ ಇವ್ರು ಮಾಡೋದನ್ನ ಏನು ನೋಟಿಸ್ ಕೊಟ್ಟಾರ ಬಂದು ನನಗೆ ಹೇಳ್ಯಾರ ಏನಾರು ಬೇಕಿಲ್ಲ ಅದಕ್ಕೆ ಅದು ಹಬ್ಬದ ದಿವಸ ಮಾಡ್ತಾರೆ ಯಾರ ಸಂಸ್ಕೃತಿ ಅನ್ನೋದು ಇದು ಭಾರತೀಯ ಸಂಸ್ಕೃತಿನ ಸಂಸ್ಕೃತಿ ಇವರಿಂದ ಕಲಿಬೇಕ ನಾವು ಹಬ್ಬದ ದಿವಸ ಬಂದು ಸಂಕ್ರಮಣದ ದಿವಸ ಯಾರ ಪಾಪ ತೊಳ್ಕೊಬೇಕಂತ ಹೋಗಿ ಇದ್ರಾಗ ಬಿದ್ದು ಹೊಳೆ ಸ್ನಾನ ಮಾಡಿ ಬರ್ತಾರ ಪೂಜೆ ಮಾಡ್ತಾರ ಇವ್ರಿಗೆ ಹೋಗ್ತಾರ ಯಾರದ ಮನೆಗೆ ಹೋಗಿ ಹೊಲಸು ಮಾಡ್ತಾರ ಗೇಟ್ ಕ್ರಾಶ್ ಮಾಡಿ ಕೇಳದೆ ಕೇಳದೆ ಇದು ಇವ್ರ ಸಂಸ್ಕೃತಿನ ಇವದು ಉದ್ದೇಶಪೂರ್ವಕ ಉದ್ದೇಶಪೂರ್ವಕವಾಗಿ ಸತ್ಯನಿದೆ ಇದು ಬೇರೆ ಏನಾರ ಐತೆ ಅಂದ್ರೆ ಬೇಲ್ಡ್ ಕಾಣೋದಿಲ್ಲ ಬರೋ ನಾಲ್ಕು ಎಂಟು ಹುಡುಗರು ಬಂದಾರೆ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಕೊಟ್ಟು ಒಂದ್ ನಿಮಿಷ ಒಂದು ನಿಮಿಷ ಕೇಳ್ರಿ ಮುಖ್ಯಮಂತ್ರಿ ಘಟನೆಗೆ ಪ್ರತಿಕ್ರಿಯೆ ಅಂದ್ರೆ ದಿವಸ ಒಂದ್ ಇನ್ಸಿಡೆಂಟ್ ಆಗ್ತದೆ ಬೇರೆ ಕೆಲವು ಮುಂಜಾನೆ ಅದನ್ನೇ ಅದನ್ನ ಕುಂದ್ರು ನೇನೆ ಇಡೀ ಜಗತ್ತೆ ಖಂಡಿಸುವಾಗ ಏನಂತೆ ನಾವು ಖಂಡಿಸ್ತೀವಿ ಅಂತ ತಿಳ್ಕೊಬೇಕು ಯಾರು ಅದಕ್ಕೆ ಪ್ರೋತ್ಸಾಹ ಕೊಡ್ತೀವಿ ನಾನು ಅದನ್ನ ಮಾಂಸ ತಿಂತಿರಬೇಕು ನಾನು ತತ್ತಿಸುದೇ ತಿನ್ನೋದಲ್ಲ ಜೀವನದಲ್ಲಿ ಈಗಾಗಲೇ ಅರೆಸ್ಟ್ ಆಗ್ಯಾರ ಮಾಡ ಏನು ಪ್ರತಿಕ್ರಿಯೆ ಒಂದು ದಿವಸ ಪ್ರತಿಕ್ರಿಯೆ ಕೊಡೋಕೆ ಇರ್ತದೆ ದಿವಸ ಸಾವಿರ ಘಟನೆ ನಡಿತಾವು ಇಡೀ ಜಗತ್ತು ಕಂಡಿಸಿದಾಗ ನಮ್ಮ ಪಕ್ಷದ ನಾಯಕರು ಕಂಡಿಸಿದಾಗ ಮುಗಿದೋಯ್ತು ಅಲ್ಲಿ ಇದು ಎಂಡದು ಅದು ಬೆಳಸೋದ್ರಿಂದ ರಾಜಕೀಯ ಪ್ರೇರಿತ ಅಂತ ರಾಜಕೀಯ ಪ್ರೇರಣೆ ಇದೆ ಏನಿದೆ ಇವರು ಇವರು ಇವ್ರೇನು ಅದರ ಮೌಸು ತಿಂದವ್ರ ಇವರು ಗೊತ್ತಿಲ್ಲ ನನಗೆ